ಏನು ಮುನ್ನೂರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಆದ್ರೆ ನ್ಯಾಯ ಕೇಳ್ಬಿಟ್ರೆ ಅದು ರಾಜಕೀಯ ದುರ್ಲಾಭ.
ಈ ಪ್ರಕರಣವನ್ನು
ನ್ಯಾಯ ಕೇಳೋದೇ ತಪ್ಪು. ಹಂಗಾದ್ರೆ ನಾವು ನೀವೆಲ್ಲ ಸೇರಿ ಮುಚ್ಚಾಕ್ಬೇಕೇನ್ರಿ ಇದನ್ನ? ನ್ಯಾಯ ಕೇಳೋದೇ ತಪ್ಪ ಇವತ್ತು ಈ ಕಾನೂನು ದೇಶದಲ್ಲಿ? ಏನು ಇವತ್ತು ಹಿಂದೂ ಮಹಿಳೆಯರ ಮೇಲೆ ಇಷ್ಟೊಂದು ದೊಡ್ಡ ಲೈಂಗಿಕ ದೌರ್ಜನ್ಯ ಆಗಿದ್ರು ಕೂಡ ಬಿಜೆಪಿಯವರು, ಜೆ ಡಿ ಎಸ್ನವರು, ನರೇಂದ್ರ ಮೋದಿ ಅವರು ಸೇರಿ ಅವರನ್ನ ಮುಚ್ಚಾಕುವಂತ ಪ್ರಯತ್ನ ಮಾಡ್ತಾ ಇದೆ. ನರೇಂದ್ರ ಮೋದಿ ಅವರ ಹತ್ರ ಸಿ ಬಿ ಐ ಇದೆ, ಇ ಡಿ ಇದೆ, ಇನ್ಕಮ್ ಟ್ಯಾಕ್ಸ್ ಇದೆ. ಹೇಗೆ ಇವರು ದೇಶ ಬಿಟ್ಟು ಹೊರಗಡೆ ಹೋಗ್ಲಿಕ್ಕೆ ಹೇಗೆ ಬಿಟ್ರು? ನರೇಂದ್ರ ಮೋದಿ ಅವರ ಸಹಕಾರ ಇಲ್ಲದೆ ತಪ್ಪಿಸ್ಕೊಂಡು ಹೊರದೇಶಕ್ಕೆ ಹೋಗ್ಲಿಕ್ಕೆ ಸಾಧ್ಯನೇನ್ರಿ? ಇಷ್ಟೊಂದು ಮಹಿಳೆಯರ, ಹಿಂದೂ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದವ್ರಿಗೆ ದೇಶದಿಂದ ಹೊರಗಡೆ ಕಳಿಸ್ಕೊಟ್ಟು ಅವ್ರಿಗೆ ರಕ್ಷಣೆ ಕೊಡ್ತಾ ಇರೋದು ಯಾರು ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ. ನರೇ ನೀರವ್ ಮೋದಿ ಹೊರಗಡೆ ಹೋಗಿದ್ದಾನೆ, ವಿಜಯ್ ಮಲ್ಯ ಹೊರಗಡೆ ಹೋಗಿದ್ದಾನೆ, ಲಲಿತ್ ಮೋದಿ ಹೊರಗಡೆ ಹೋಗಿದ್ದಾನೆ. ಎಲ್ಲರೂ ಕೂಡ ಬಿಜೆಪಿ ಅವರು ಹೊರಗಡೆ ಕಳಿಸ್ಕೊಟ್ಟಂಗೆ ಇವತ್ತು ಇವರಿಗೂ ಕೂಡ ರಕ್ಷಣೆ ಕೊಟ್ಟು ದೇಶದಿಂದ ಹೊರಗಡೆ ಕಳಿಸ್ಕೊಟ್ಟು ಇಡೀ ಪ್ರಕರಣವನ್ನ ಮುಚ್ಚಾಕುವಂತ ಪ್ರಯತ್ನ, ಹಿಂದೂ ಮಹಿಳೆಯರ ಮೇಲೆ ಆಗಿರುವ ದೌರ್ಜನ್ಯವನ್ನ ಮುಚ್ಚಾಕುವಂತ ನೀಚ ಕೆಲಸವನ್ನ ಬಿಜೆಪಿ ಅವರು ಮಾಡ್ತಾ ಇರೋದು ಇಡೀ ದೇಶಕ್ಕೆ ನಾಚಿಕೆಗೇಡು. ಇವತ್ತು ಪ್ರಪಂಚದಲ್ಲಿ ಪ್ರಪಂಚದಲ್ಲೇ ನಾವು ಭಾರತ ದೇಶದವರು ತಲೆ ತಗ್ಗಿಸುವಂತ ಕೆಲಸ, ಇಡೀ ಭಾರತ ದೇಶಕ್ಕೆ ಅವಮಾನ ಮಾಡುವಂತ ಕೆಲಸ ಇವತ್ತು ಬಿಜೆಪಿ ಜೆ ಡಿ ಎಸ್ನವರು ಸೇರ್ಕೊಂಡು ಮಾಡಿರೋದು. ದೇಶದ ಅವಮಾನವನ್ನ ದೇಶ ವಿದೇಶದಲ್ಲಿ ಹರಾಜು ಹಾಕಿದ್ದಾರೆ.
Okay, thank you.